ಕಡೆಗೂ ವಿಲ್ ಓದಿದ ಮೇಲೆ ಅವ್ನು ಯಾಕಷ್ಟೊಂದು ಅವಸರವಾಗಿ ಫಸ್ಟ್ ವಿಲ್ನಾಗ ಏನೈತೆ ತಿಳ್ಕೊಬೇಕು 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 ಅಂತ ಇದ್ದ ಅಂತೇಳಿ ಆಮೇಲೆ ಗೊತ್ತಾತು. ಅವ್ನು ಅದನ್ನೆಲ್ಲ ಮುಂಡ ಮುಚ್ಬೇಕಂತ ಮಾಡಿದ್ದ. ಅದು ಹೋಗ್ಲಿ ಬಿಡ. ಈಗ ಮುಗೀತಲ್ಲ ಅದು ಕೇಸ, ಫೈಲ್ಸ್ ಎಲ್ಲ ಪೂರ್ತಿ ಇದಕ್ಕೆ ಲಾಕರಲ್ಲಿ ಇಡಿಸ್ಬಿಡ.
ಹಾಂ ಸರ್, ನನಗೊಂದೆರಡು ಫೋನ್ ಬಂದಿತ್ತು. ನಮ್ಮ ಮನ್ಯಾಗ ಗಾಬರಿನ ಆಕಾರ ಒಂದು ಫೋನ್ ಬರ್ತಿದ್ದಂಗೆ, ನೀವು ಹುಷಾರಾಗಿರ, ನೀವು ಹುಷಾರಾಗಿರ ಅಂತೇಳಿ. ಸರ್, ಮತ್ತು ಇನ್ನೊಂದು ವಿಷಯ ಏನಂದರೆ, ಯಾರೋ ಶ್ರೀಕಾಂತ್ ಅನ್ನೋರು ಬಂದಾರ ಸರ್ ಬೆಟ್ಟಾಗಕ್ಕಂತೇಳಿ. ನೀವು ಅಲ್ಲಿ ಕೋರ್ಟ್ ಒಳಗಿದ್ರಿ, ನಾನು ವೇಟಿಂಗ್ ರೂಮ್ನಾಗ ಕುಂದ್ರಿಸಿದ್ದೆ.
ಹೌದಾ? ನಡೀರಿ ನೋಡೋಣ.
ಓ ಸರ್, ಅವರೇ ಬರ್ತಾ ಇದಾರೆ.
ನಮಸ್ಕಾರ ಸರ್.
ನಮಸ್ಕಾರ. ಹೇಳಿ, ಏನು ಕೇಸು?
ಏನಿಲ್ಲ, ನನ್ನ ಮಗ ಒಂದು ಹುಡುಗಿನ ಪ್ರೀತಿ ಮಾಡ್ಯಾನ. ಅದು ಏನಾಗ್ಬಿಟ್ಟೈತಿ ಅಂದ್ರೆ ಸ್ವಲ್ಪ ಆ ಹುಡುಗಿ ಎಡವಟ್ಟು ಮಾಡಿಕೊಂಡು ಸೂಸೈಡ್ ಮಾಡ್ಕೊಂಡ್ಬಿಟ್ಟಾಳ.
ಹುಡುಗಿ ಎಡವಟ್ಟು ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡ್ಲ?
ಹಾಂ, ಸೂಸೈಡ್ ಮಾಡ್ಕೊಂಡ್ಬಿಟ್ಲು. ಅವ್ರ ಸೂಸೈಡ್ ಮಾಡ್ಕೊಂಡಳಲ್ಲ, ಅದೀಗ ನನ್ನ ಮಗನ ತಲೆ ಮೇಲೆ ಬಂದ್ಬಿಟ್ಟೈತಿ. ಅದನ್ನ ನನ್ನ ಮಗನ ಮಾತ್ರ ಈ ಕೇಸ್ ಒಳಗೆ ಸಿಕ್ಕೋಬಾರ್ದು. ಹಂಗ ನೀವೀಗ ಇದು ವಾದ ಮಾಡ್ಬೇಕು. ಅಂದ್ರೆ ಹುಡುಗಿ ಅಪ್ಪ ಅವ್ವ ಕಂಪ್ಲೇಂಟ್ ಕೊಟ್ಟಾರ.
ಇದ್ರೊಳಗೆ ನಿಮ್ಮ ಮಗಂದೇನು ತಪ್ಪಿಲ್ವಾ?
ಇಲ್ಲ ಇಲ್ಲ, ನನ್ನ ಮಗಂದೇನು ತಪ್ಪಿಲ್ಲ.
ನೋಡ್ರಿ, ಲಾಯರ್ ಹತ್ರ ಡಾಕ್ಟರ್ ಹತ್ರ ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳಿದರೆ ನಿಮಗೆ ಸಮಸ್ಯೆ ಆಗೋದು. ಕರೆಕ್ಟಾಗಿ ಏನಿದೆ ಏನಿಲ್ಲ ನಿಜ ಹೇಳಿ.
ಹಾಂ, ಅದು ನನ್ನ ಮಗಂದೇ ತಪ್ಪು. ಒಟ್ಟು ಕೇಸ್ ತಲೆ ಮ್ಯಾಗ ಬರಬಾರ್ದು. ಖರ್ಚಾಗಲಿ ಎಷ್ಟಾದ್ರೂ ಪರವಾಗಿಲ್ಲ. ನನ್ನ ಮಗ ಮಾತ್ರ ಈ ಕೇಸ್ ಒಳಗೆ ಸಿಕ್ಕೊಂಡು ಜೈಲಿಗೆ ಹೋಗ್ಬಾರ್ದು. ನನ್ನ ಮಗ ಆರಾಮಾಗಿರ್ಬೇಕು, ಮದುವೆ ಮಾಡ್ಕೊಂಡು ಚಂದ ಇರ್ಬೇಕು ಅಷ್ಟೇ.
ಸಾಕ್ಷಿ ಆಧಾರಗಳು ಇದಾವ? ನಿಮ್ಮ ಮಗ ಆ ಹುಡುಗಿ ಅಂದರೆ ಆ ಹುಡುಗಿ ಸಾವಿಗೆ ಕಾರಣ ಅನ್ನೋದಕ್ಕೆ ಸಾಕ್ಷಿ ಅವ್ರ ಹತ್ರ ಏನಾದರೂ ಇದಾವ?
ಅದು ನನಗೆ ಗೊತ್ತಿಲ್ಲ. ಒಟ್ಟು ಅವಳು ಲೆಟ್ರ್ ಬರ್ದಿಟ್ಟಾಳ. ನನ್ನ ಮಗನ ಅರೆಸ್ಟ್ ಮಾಡ್ಯಾರ ಈಗ. ನಾನು ಅದಕ್ಕೆ ಕೇಸ್ ಈಗ ನಿಮ್ಮ ಹತ್ರ ಕೊಡ್ತಾ ಇದ್ದೀನಿ. ನನ್ನ ಮಗನ ಅರೆಸ್ಟ್ ಮಾಡ್ಯಾರ, ಆದ್ರೆ ಅವ್ನಿಗೆ ಶಿಕ್ಷೆ ಆಗಬಾರ್ದು. ಅದಕ್ಕೆ ಏನಾದರೂ ಒಂದು ಮಾಡಿ ನೀವೇ ಬಚಾವ್ ಮಾಡ್ಬೇಕಷ್ಟೇ.
ಅಲ್ಲ ಜ್ಯೋತಿ, ಪೊಲೀಸರು ಯಾರು ಅರೆಸ್ಟ್ ಮಾಡ್ಯಾರ ಅವ್ರನ್ನೇ ಒಳಗೆ ಕೊಂಡಿದ್ರಕ್ಕಿತ್ತಲ್ಲ.
ಅಲ್ಲ ಸರ್, ಈಗ ಏನಂದರೆ ಅವ್ರ ಮಗ ತಪ್ಪು ಮಾಡಿರೋದು ಇವ್ರಿಗೂ ಗೊತ್ತೈತಲ್ಲ, ಶಿಕ್ಷೆ ಆಗದೆ ಒಳ್ಳೇದಂತೀನಿ ನಾನು.
ಏನ್ರಿ ಇದೆ ಕೇಸ್ ಕೊಡಕ್ ಬಂದ್ರೆ ನೀವು ಶಿಕ್ಷೆ ಕೊಡ್ಸಕ್ ಹೊಂಟಿರಲ್ಲ. ನನ್ನ ಮಗ ಏನ್ ತಪ್ಪು ಮಾಡ್ಯಾನ? ಅಲ್ಲ, ಒಂದ್ ಹುಡುಗ ಹುಡುಗಿ ಪ್ರೀತಿಸ್ಯಾರ ಅಷ್ಟೇ. ಆಕೆ ಅಷ್ಟಕ್ಕ ಮದ್ವಿ ಮಾಡ್ಕೊಂಡ್ ಮದ್ವಿ ಮಾಡ್ಕೊಂಡ್ ಗಂಟು ಬಿದ್ದಾಳ. ಇಲ್ಲ ಮದ್ವಿ ಮಾಡ್ಕೊಳಕ್ ಆಗಲ್ಲ ಈಗ ನಮ್ಮ ಮನ್ಯಾಗ ಒಪ್ಪಲ್ಲ ಅಂದಾನ. ಎಷ್ಟು ಜನ ಹುಡುಗಿಯರ್ ಹಿಂಗ ಅಂದು ಬೇರೆ ಮದ್ವಿ ಮಾಡ್ಕೊಂಡು ಹೋಗಲ್ಲ. ಅವನ್ನೇ ಇವನು ಅಂದಾನ. ಅಷ್ಟಕ್ಕೆ ಹೆಸರು ಬರ್ದಿಟ್ಟು ತೀರ್ಕೊಂಡ್ಬಿಟ್ರೆ, ಅಯ್ಯೋ ದೇವ್ರೆ. ಈಗ ನಿಮ್ಮ ಮೇಲೆ ನನಗೆ ಸಿಟ್ಟು ಬಂತು. ಈಗ ಸುಮ್ಮನೆ ಹೋಗಿ ನಿಮ್ಮ ಹೆಸರು ಬರ್ದಿಟ್ಟು ತೀರ್ಕೊಂಡ್ಬಿಟ್ರೆ, ಸತ್ಬಿಟ್ರೆ ಅದಕ್ಕೆ ನಿಮ್ಗೆ ಶಿಕ್ಷೆ ಕೊಟ್ರೆ ಯಾವ ನ್ಯಾಯ ಇದು? ಇದನ್ನ ನಮ್ಮ ಮಗಂದ ಏನು ತಪ್ಪಿಲ್ಲ ಅಂತ ನೀವು ಪ್ರೂವ್ ಮಾಡ್ಬೇಕು. ನನ್ನ ಮಗನ್ನ ಭಾಳ ಚಲೋ ರೀತಿ ಒಳಗೆ ಬೆಳೆಸ್ತೀನಿ. ಇಂಥದ್ದೆಲ್ಲ ಅವ್ನು ಮಾಡಕ್ ಸಾಧ್ಯನೇ ಇಲ್ಲ.
ಮತ್ತೆ ಈಗ ತಾನೇ ಹೇಳಿದ್ರಿ ನಿಮ್ಮ ಮಗಂದ ಏನೋ ತಪ್ಪೈತಿ ಅಂತ.
ನೋಡ್ರಿ, ನಿಮ್ಮ ಹೆಸರು ಚಲೋ ಐತಿ ಅನ್ನೋ ಕಾರಣಕ್ಕೆ ನಿಮ್ಮ ಹತ್ರ ಬಂದೈತಿ. ಹಾ, ನೀವು ನನ್ನ ಮಗನ ಪರ ವಾದ ಮಾಡ್ತೀರಿ ಅಂದ್ರೆ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನೀವು ನಿಮ್ಮ ಫೀಸ್ನ ಆರಾಮಾಗಿ ತಗೋಬೋದು. ನನ್ನ ಮಗಗೆ ಶಿಕ್ಷೆ ಆಗ್ಬಾರ್ದಷ್ಟೇ.
ಅದನ್ ಬಿಟ್ಟು ಶಿಕ್ಷೆ ಕೊಡ್ಸಕ್ ಓಡಾಡ್ಬೇಡ್ರಿ. ಏನ ನೀವಿಲ್ಲ ಅಂದ್ರೆ ಇನ್ನೊಬ್ಬ ಲಾಯರ್ನ ಹಿಡ್ತೀನಿ ನಾನು.
ಹೋಗ್ರಿ, ಇನ್ನೊಬ್ಳ ಯಾರನ್ನ ಹಿಡಿ ಹೋಗ್ರಿ. ನಿಮ್ಮ ಮಗ ತಪ್ಪು ಮಾಡ್ಯಾನಂತ ಗೊತ್ತೈತಿ, ನೀವು ನೋಡಿ ಶಿಕ್ಷೆ ಕೊಡಿಸ್ಬೇಡ ಅಂತೀರಲ್ಲ.
ಜ್ಯೋತಿ, ಈ ಫೀಲ್ಡ್ನಾಗ ನನಗೆ ಎಕ್ಸ್ಪೀರಿಯನ್ಸ್ ತುಂಬ ಕಡಿಮೆ. ಏನು ಹಂಗೆ ಮಾತಾಡಕ್ಕೆ ಹೋಗ್ಬೇಡ. ಏನು ನಾವಿಲ್ಲಿ ಬಂದಿರೋದು ದುಡ್ಡು ಮಾಡೋಕ್ಕೆ. ಏನು ಈಗ ನೀವು ಈಗ ಗಿರಾಕಿ ಬಿಟ್ಟೆ ಅಂದ್ರೆ ಈಗ ಬಂದಿರೋ ಕ್ಲೈಂಟ್ನ ಬಿಡ್ತೀಯ ಹೆಂಗೆ? ಸುಮ್ಮನೆ ಇರು. ಸರ್, ನೀವು ಸಂಜೆಗೆ ನಮ್ಮ ಆಫೀಸಿಗೆ ನಿಮ್ಮ ಮಗನ ಕರ್ಕೊಂಡು ಬಂದು ಭೇಟಿ ಆಗ್ರಿ. ನಾನು ಸ್ವಲ್ಪ ಡೀಟೇಲ್ಡಾಗಿ ಅವನ ಹತ್ರನೇ ಮಾತಾಡಬೇಕು ಅದಕ್ಕೆ.
ಸರಿ, ಹಂಗ ನೀವು ಈ ಕೇಸ್ ತಗೋತೀರಿ ಅಂತ ನಾನು ನಂಬೋದಲ್ಲ?
You don't worry, ನಿಮ್ಮ ಮಗಗೆ ಏನೂ ಆಗಲ್ಲ. ಇದನ್ನು ಹೆಂಗೆ ಸೆಟ್ಲ್ ಮಾಡಬೇಕು, ಏನು ಮಾಡಬೇಕು ನಾನು ಯೋಚನೆ ಮಾಡ್ತೀನಿ, ಓಕೆನಾ?
ಸರಿ.
ಸರ್, ಅವ್ನು ಫ್ರಾಡು.
ನೋಡಮ್ಮ, ಫ್ರಾಡ್ ಗೀಡ ಅಂತೆಲ್ಲ ಯೋಚನೆ ಮಾಡ್ಕೊತ ಕುಂದ್ರಕ್ಕೆ ಹೋಗ್ಬೇಡ. ಏನ ಕ್ಲೈಂಟ್ ಬಂದ ನಿನ್ನ ಹತ್ರ ದುಡ್ಡು ಸುಮಾರು ಐತಿ, ಎಷ್ಟಾದರೂ ಖರ್ಚಾಗಲಿ ಎಷ್ಟಾದರೂ ಖರ್ಚಾಗಲಿ ಅಂತ ಅದನ್ನು ನೋಡೋಣ. ಆಲ್ಮೋಸ್ಟ್ ಟ್ರೈ ಮಾಡೋಣ, ಶಿಕ್ಷೆ ಆಗದೆ ಇರೋ ರೀತಿ ಒಳಗೆ ಆದಷ್ಟು ಟ್ರೈ ಮಾಡೋಣ. ಟ್ರೈ ಮಾಡಿನೂ ಮಿಕ್ಕಿ ಹೋದರೆ ಏನು ಮಾಡೋಕ್ಕಾಗಲ್ಲ, ಆದರೆ ಟ್ರೈ ಅಂತೂ ಮಾಡಬೇಕಲ್ಲ, ಪ್ರಯತ್ನ ಇರಲೇಬೇಕಲ್ಲ. ನೋಡೋಣ ಎಷ್ಟಾಗುತ್ತೆ ಅಷ್ಟು ದುಡ್ಡು ಕಿತ್ರಾತ. ಇಂಥವ್ರಿಗೆ ಬೇರೆ ಕಡೆ ಹೋಗ್ರಿ ಅಂತ ಹೇಳಕ್ಕೆ ಹೋಗ್ಬಾರ್ದು.
ಆದರೂ ಸರ್, ಆಮೇಲೆ ಕೆಲಸ ಆಗಲಿಲ್ಲ ಅಂದ್ರೆ ಮತ್ತೆ ಅವ್ರು ನಮ್ಮ ಜೊತೆಗೆ ಜಗಳ ಮಾಡ್ತಾರ.
ನಾವು ಆದಷ್ಟು ಕಷ್ಟಪಟ್ಟು ಪ್ರಯತ್ನ ಮಾಡೋದು ಜೊತೆ ಪ್ರಯತ್ನ ಮಾಡಿನೂ ಮತ್ತೆ ಅವ್ನಿಗೆ ಶಿಕ್ಷೆ ಆತಂದ್ರೆ ಸಾಕ್ಷಿನ ಬಲವಾಗಿತ್ತು ಅವ್ರ ಪರವಾಗಿ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಮಗನ ಕರ್ಕೊಂಡು ಬಂದು ಭೇಟಿ ಆಗಂತ ಹೇಳೇನಿ, ನೋಡೋಣ ಮಗನ ಬಾಯಾಗಿಂದ ಏನು ಬರ್ತೈತಿ ಅಂತೇಳಿ. ಹೌದಿಲ್ಲ, ಯಾಕೆ ತಲೆ ಕೆಡ್ಸ್ಕೊಂತಿ? ಎಷ್ಟಾಗ ಎಷ್ಟು ರೊಕ್ಕ ಕೇಳಕ್ಕೆ ಬರ್ತೈತಿ? ಜಗಳಕ್ಕೇನು ಬರ್ತಾನ, ಮಗನ ಜೈಲಿಗೆ ಹೋಗಿ ಕೂತಿರ್ತಾನ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಕೇಸ್ನ ಹಿಂಗೆ ಬಂದು ಬಂದಿದ್ವಲ್ಲ ಬಿಡಕ್ಕೆ ನಿನ್ಗೇನು ಎಕ್ಸ್ಪೀರಿಯನ್ಸ್ ಆಗಂಗಿಲ್ಲ.
ಸರಿ ಸರ್.
ಸ್ವಲ್ಪರ ಹುಷಾರಾಗಿರ್ಬೇಕನ್ನೋದು ಯಾರ ತಲೆಯಾಗೂ ಇಲ್ಲ ನೋಡತ್ತಾಗ. ಒಂದೆರಡು ರೂಪಾಯ ಅದು ಸಾಲ ತಂದಿದ್ ರೊಕ್ಕ.
ನನ್ನ ಹಣೆ ಬರನೇ ಸರಿ ಇಲ್ಲ, ಯಾರಿಗಿಂದ ಏನು ಉಪಯೋಗ? ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ಮಾಡ್ತಿರ್ತೀನಿ, ಯಾರು ಕೈ ಹಿಡಿಯಲ್ಲ. ಈ ಕೆಲಸ ಮಾಡ್ಲಾರ್ದಂಗೆ ಆಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಈಗ ನೋಡು, ಉಲ್ಟಾ ರೊಕ್ಕನೂ ಕಟ್ಟಬೇಕು, ರೊಕ್ಕನೂ ಕೈಯಾಗಿಲ್ಲ, ಕಳ್ತನ ತಿಂದಿದ್ದಲ್ಲ ಉಂಡಿದ್ದಲ್ಲ ಯಾವ್ದ ಏನ ಅಲ್ಕಟ್ಟಬೇಡ. ಎಲ್ಲ ಇದೈತಲ್ಲ ಇದು ಮಂಕ್ ಮೂದೇವಿ. ಇದನ್ನ ಏನ್ ಮಾಡ್ಲಿ ಅವ್ವ, ನನಗೆ ಸಾಕಾಗೈತೆ ಅವ್ವ. ಈ ಕುಡ್ಕ್ ನನ್ನ ಹಟ್ಯಾನ್ ಕಟ್ಕೊಂಡು ನನ್ನ ಬಾಳೆ ಬೆಂಗಡಿ ಗೆದ್ದತಿ. ಏನ ನನ್ನ ಜೀವನ ಅನ್ನೋದ ಚಲೋ ಇಲ್ಲ. ಯಾವಾಗ ನೋಡಿದ್ರು ಹೋಗೈತ್ ನನ್ನ ಮಗ ಯಾವಾಗ ಬರ್ತತೆ ಏನ ಏನೋ ದೇವ್ರಿಗೆ ಗೊತ್ತು. ರೊಕ್ಕ ಸಿಗ್ತತೆ ಎಲ್ಲರ. ಈಗಿನ ಕಾಲದಾಗ ಕಳ್ಳರು ಪೊಲೀಸರು ಕೆಲವೊಬ್ರು ಎಲ್ಲೆಲ್ಲರ ಒಬ್ರು ಚಲೋ ಇರ್ತಾರ, ಇನ್ನಿದ್ದರು ಒಂದಾಗಿರ್ತಾರ. ಆ ಆ ನೀ ಅರ್ಧ ತಗೋ ನಾ ಅರ್ಧ ತಗೋತೇನೆ ಅಂತ ಹಂಚ್ಕೊಂಡು ಹಂಚ್ಕೊಂಡ್ರೆ ನಾ ಏನ್ ಮಾಡ್ಲಿ ಅವ್ವ?
ಅಲ್ಲಲೇನ ಬೇ.
ಮಾತಾಡ್ಬೇಡ.
ಛೇ, ನಾನು ಹೋಗ್ಲೇಬಾರ್ದಾಗಿತ್ತು ಆ ಕಡೆ ಈ ಕಡೆ. ಇಕ್ಕೆ ಬೇಕಿ ಅಂಗಿ ತೊಗೊಂಡು ಅಂಗಿ ತೊಗೋಬೇಕು ಅಂಗಿ ತೊಗೋಬೇಕಂತ ಅವಸರ ಮಾಡಲಿಲ್ಲ ಅಂದ್ರೆ ನಾ ಎಲ್ಲಿ ಹೋಗಿದ್ದಿಲ್ಲ ನಾನು. ಥೂ, ಹಾಳಾದ ತಗ.
ಅಯ್ಯ, ಅಂಗಿ ತಗೋಬೇಕಂತ ಅವಸರ ಮಾಡಿದೆ, ದುಡ್ಡು ಕಳ್ಕೊಂಡು ನಾ ಹೇಳಿದ್ನೆ. ನಿಮ್ಮ ಮಾತು ಸರಿ ಇಲ್ಲ ನೋಡ್ರಿ ಈ ತರ ಮಾತಾಡೋದು. ಅಲ್ರಿ, ನಿಮ್ದೊಂದು ಕತಿ ಅಲ್ಲ ಹಂಗಾರೆ. ಮತ್ತೆ ಬೆಂಗಳೂರಿಗೆ ಬಂದೇವಿ, ನೀವು ಯಾವಾಗ ನನ್ನ ಮಾತು ಕರ್ಕೊಂಬರ್ಬೇಕು? ಅದಕ್ಕೆ ಒಂದು ಅಸಲೆ ತಗೊಳ್ಳೋಣ ಅಂತ ಹೋಗಿದ್ದು, ತೊಗೊಂಡ್ವೇನ ಅದನ್ನ ನೆಮ್ಮದಿಗೆ ಎಲ್ಲಿ ತಗೊಳಕ್ ಬಿಟ್ರಿ? ರೇಟ್ ಜಾಸ್ತಿ, ಅಚ್ಚಂದಿಲ್ಲ ಇಚ್ಚಂದಿಲ್ಲ, ಅದು ಹಂಗಾತು ಇದು ಹಿಂಗಾತು ಅಂತೇಳಿ ಅದನ್ನ ನೆಮ್ಮದಿ ತಗೊಳಕ್ ಬಿಡ್ಲ ಅಂತ ಕರ್ಕೊಂಬಂದ್ರಿ. ಬಂದು ನೋಡಿದ್ರೆ ಇಲ್ಲಿ ಹಿಂಗಾಗೈತಿ. ನಾನೇನು ಕಳ್ಕೊಂತ ಹೇಳಿದ್ನೇನ? ಏನು ಸಣ್ಣರನ?
ಜವಾಬ್ದಾರಿ ಇರ್ಬೇಕಪ್ಪ ಸೀದಾ ಮನುಷ್ಯಂಗ.
ಭಾಳ ಮಾತಾಬೇಡ.
ಆ ಕೇಳದ್ರಾಗರ ಏನ್ ತಪ್ಪೈತ್ ಬಿಡಯಪ್ಪ, ಜವಾಬ್ದಾರಿ ಇರ್ಬೇಕು ಮತ್ತೆ. ಹೌದು, ಜವಾಬ್ದಾರಿ ಇಲ್ದಂಗ ಬೇಜವಾಬ್ದಾರಿಯಿಂದ ಹಿಂಗೆ ಆಕತ್ತನ ಎಲ್ಲಾರ? ಅಯ್ಯೋ ದೇವ್ರೆ, ನಾವ್ ಯಾವ್ದಾರ ಪಿಕ್ಚರ್ ಗಿಚ್ಚರ್ನ ನೋಡಿದ್ರ ಅದು ಹೆಂಗಿಟ್ಟು ಕರ್ತೀರ, ಹಿಂಗೆಲ್ಲಾರ ಆಕತ್ತನ, ಸಾಧ್ಯ ಐತನ ಅಂತಂದೇಳಿ ಮಾತಾಡ್ತೇವೆ. ಇಲ್ಲಿ ನಮ್ಮ ಕಡೆ ನಡೆದಾಗ ನಮಗ್ ಗೊತ್ತಾಗದು. ಆದ್ರೂ ನೋಡು ಹೆಂಗ ನಿಮ್ಮ ಮಾವಗ ಅದ್ ಎಂತ ಕೈಯಾಗಿ ಹಿಡ್ಕೊಂಡದಪ್ಪ, ಕೈಯಾಗಿ ಹಿಡ್ಕೊಂಡಿದ್ ರೊಕ್ಕನ ಹಿಂಗಿಟ್ಟು ರೊಕ್ಕನ ಅಂದ್ರೆ ಏನ್ ಹೇಳೋದು ಇದಕ್ಕ, ಏನ್ ಮಾಡೋದು? ಪಾಪ ನನ್ ಮಗ ಅದು ಎಲ್ಲ ಅಲಿತಾಯ್ತು, ಎಲ್ಲ ಅಡ್ಡಾಡ್ತಾಯ್ತು. ಶಿವಲಿಂಗ, ಫೋನ್ ಹಚ್ಚಿ ಹೇಳಿ ಏನಪ್ಪ.
ಹೇಳೇನಕ್ಕ, ತಲೆ ಕೆಡ್ಸ್ಕೊಬೇಡ. ಇಂತಲ್ಲೇ ಹೊಂಟೇವಿ, ಈ ಹೋಟ್ಲಾಗ ಇರ್ತೇವೆ ನೋಡು ಅಂತೇಳಿ ಹೇಳೇನಿ.
ಅಲ್ಲ, ಎಷ್ಟು ಇದಕ್ಕೆ ಹೋಟೆಲ್ ರೂಮಿಗೆ ಬಾಡಿಗೆ ಇಷ್ಟು ದುಡ್ದು?
ಇಲ್ಲ ಅಳಕ್ಕ, ಭಾಳ ಇಲ್ಲ, ನೀ ತಲೆ ಕೆಡಿಸ್ಕೋಬೇಡ. ಮತ್ತು ಇರೋದ ಇವತ್ತೊಂದಿನ, ಏನು ಮಾಡೋಕ್ಕಾಕತ್ ಹೇಳು. ನನಗೂ ಮತ್ತೆ ಎಲ್ಲೆಲ್ಲದವಂತ ಗೊತ್ತಿಲ್ಲ.
ಇದಕ್ಕೆಲ್ಲ ದುಡ್ಡು ಇರ್ತೈತಿ ಇವ್ರ ಹತ್ರ. ನಾನು ತೊಗೊಂಡಿದ್ದು ಒಂದು ಚೂಡಿದಾರ ರೇಟ್ ಆತು, ಬೇಡ ಅಂತ ಬಿಟ್ಟು ಬಂದ್ರು. ಈಗ ನೋಡು, ಇವ್ ನಾನು ನೋಡ್ತಾ ಇದೀನಿ, ನೋಡ್ತಾ ಇದೀನಿ, ಪೆಟ್ರೋಲ್ ಹಾಕ್ಸಿದ್ದೀವ್ರೆ, ಟಿಫನ್ ತಿಂದಿಂದ ಅಲ್ಲೆಲ್ಲ ನಾಷ್ಟಾದ ರೊಕ್ಕ ಕೊಟ್ಟಿದ್ದು ಇವ್ರೆ. ಈಗ ನೋಡಿದ್ರೆ ಮತ್ತೆ ಇದು ಇದು ಬೇರೆ. ಒಟ್ನಾಗ ನನ್ನ ಗಂಡ ನನ್ನ ಗಂಡ ಆಗಿ ಉಳ್ದಿಲ್ಲ. ಇರಲಿ ಇರಲಿ, ಖರ್ಚು ಮಾಡಲಿ, ಎಷ್ಟು ಮಾಡ್ತೀರಿ ಮಾಡ್ರಿ, ನನಗೂ ಗೊತ್ತೈತಿ ಇದಕ್ಕೆ ಏನು ಮಾಡ್ಬೇಕಂತ. ಪವಿತ್ರ, ಬೇಜಾರು ಮಾಡ್ಕೋಬೇಡವಾ, ನೋಡಂತಡಿ ನಮ್ಮ ಹಣೆ ಬರಕ್ಕೆ ಈ ರೊಕ್ಕ ಸಿಕ್ತು ಚಲೋ ಆಯ್ತು, ಇಲ್ಲ ಅಂದ್ರೆ ಊರಿಗೆ ಹೋಗಿ ಮಾತ್ರ ರೊಕ್ಕ ಹೆಂಗಾರ ಹೊಂದಿಸ್ಕೊಂಡು ಮಾಡವಂತ್ರಿ ಅದೇ ದಂಧೆನ ವಾಪಸ್. ಶಿವಲಿಂಗ, ಒಂದು ಫೋನ್ ಹಚ್ಚಲ, ಎಲ್ಲದಾನ ಏನ ಕೇಳೋಣ.
ಹಾಂ, ಕೇಳ್ತೀವಕ್ಕ.
ಸಮಾಧಾನ ಆತಾ? ಸಮಾಧಾನ ಆತಾ? ಕುಂತಿ ಅಲ್ಲಿಗೆ? ಕುಡಿಯೋದ್ರಿಂದ ಯಾವ್ದು ಒಳ್ಳೇದಾಗಲ್ಲ ಅಂತ ಗೊತ್ತಾತನ ಈಗರ ಸ್ವಲ್ಪರ?
ಅಲ್ಲ ಮರೆಯ, ನಾನೇನು ಬೇಕಂತ ಮಾಡಿದ್ನೇನ? ತೋ, ಕರೆನ ಒಂದು ಕ್ಷಣ ಹಿಂಗೆ ಆಗ್ಬಿಡ್ತು ನೋಡು. ಏನು ಮಾಡಲಿ, ಎಲ್ಲ ನನ್ನ ಹಣೆ ಬಾರ, ನನ್ನ ಹಣೆ ಬಾರನ ಬರಬರಿ ಇಲ್ಲ. ಯಾರಿಗೇನಂದು ಏನು ಉಪಯೋಗ? ಥೂ, ಅಲ್ಲ, ನಾನು ಬೇಕಂತ ಮಾಡಲಿಲ್ಲ, ಏನು ಹೇಳೋದು ಇದಕ್ಕಂತ.
ಹೌದು, ಬೇಕಂತ ಮಾಡ್ಲಿಲ್ಲ ಪಾಪ, ಬ್ಯಾಡಂತ ಮಾಡಿದ್ರಿ. 2 ಲಕ್ಷ ರೂಪಾಯಿ ರೀ ಬಡ್ಡಿ ಹಂಗ್ ತಂದಿದ್ದು. ಅಯ್ಯೋ ದೇವ್ರೇ.
ಅಕ್ಕ, ನಾ ಫೋನ್ ಹಚ್ಬೇಕು ಅನ್ನೋ ಮಟ್ಟ ಅಂದ್ರೆ ದೇವನ ಹೊಳ್ಳೆಚ್ಚಿದ.
ಏನಂತಪ್ಪ?
ಏನಿಲ್ಲ, ರೊಕ್ಕ ಸಿಕ್ತಂತಕ್ಕ.
ಹಾ, ರೊಕ್ಕ ಸಿಕ್ತಂತ? ಕಾಕ, ರೊಕ್ಕ ಸಿಕ್ತಂತ?
ಹ್ಞೂ, ರೊಕ್ಕ ಸಿಕ್ತಂತ. ಏನಾತ, ಹೆಂಗೆ ಹೆಂಗೆ ಸಿಕ್ತು ಅಂತ ಕೇಳಿದೆ, ಅದೇನು ಹೇಳಲಿಲ್ಲವ. ಒಟ್ಟು ರೊಕ್ಕ ಸಿಕ್ಕೈತಿ, ಬರ್ತಾ ಅದೇ ನಾನು ಮನೆಗೆ ಅಲ್ಲಿ ಎಲ್ಲದಿರಿ ನೀವು, ಅಡ್ರೆಸ್ ಅದು ಲೊಕೇಶನ್ ಕಳಿಸ್ರಿ, ಅಲ್ಲಿಗೆ ಬಂದು ಹೇಳ್ತೇನೆ ಅಂದ.
ಹೌದಾ? ನನಗಂತೂ ಜೀವದಾಗ ಜೀವ ಇರಲಿಲ್ಲ. ಯವ್ವಾ ದೇವ್ರ, ನನಗೆ ಎಷ್ಟು ಹೊಟ್ಟೆಯಾಗ ಒಂದು ನಮೂನಿ ಆಗ್ಬಿಟ್ಟಿತ್ತಂದ್ರೆ, ಅಯ್ಯೋ ಇಲ್ಲ, ಇನ್ನೊಂದು ರೂಪಾಯಿನ ಯಾರ ಕೈ ಕೊಡೋದಿಲ್ಲ.
ಸಿಕ್ತಾ? ಹಬ್ಬ, ಇದ ಖುಷಿಗೆ ಪಾರ್ಟಿ ಮಾಡೋಣ. ಹಾಂ, ಇದ ಖುಷಿಗೆ ಒಂದು 90.
ಮತ್ತು ನೀನು ಕುಡಿದ್ ಬಿಡ ಬೇಡ ನೀನು, ಮತ್ತೆ ಇದ ಖುಷಿಗಂತ. ಹೆಂಗ ದೇವ್ರ ದೊಡ್ಡವ, ನಮ್ಮದು ಕಷ್ಟಪಟ್ಟು ದುಡ್ದಿದ್ದು ಎಲ್ಲಿ ಹೋಗಲ್ಲ ಅಂತಾರಲ್ಲ, ಅದೇನು ಸುಳ್ಳಲ್ ಬಿಡ. ಹೆಂಗ ದೇವ್ರ ದೊಡ್ಡವ, ರೊಕ್ಕ ಸಿಕ್ತಲ್ಲ.
ಅವ.
ದೇವು, ಸಿಕ್ತನಪ್ಪ ರೊಕ್ಕ?
ಹ್ಞೂ ಬೇ, ನೋಡೆ.
ಅಯ್ಯಪ್ಪ, ರೊಕ್ಕ ಸಿಕ್ತಲ್ಲ. ಅಯ್ಯೋ ದೇವ್ರೇ, ಹೆಂಗ್ ಸಿಕ್ತ ದೇವು? ದೇವು, ರೊಕ್ಕ ಹೆಂಗ್ ಸಿಕ್ತೆ?
ಅಯ್ಯೋ ಅವ್ವ, ಅದೊಂದು ದೊಡ್ಡ ವಿಷಯ, ದೊಡ್ಡ ಕತಿ ಅದು. ಹ್ಞೂ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕಂತ ಹೋದ್ನೆ ಇಲ್ಲಿಂದ. ಹೋಗಿಂದ ನನಗೂ ಏನು ಎತ್ತ ಹೆಂಗಪ್ಪ, 2 ಲಕ್ಷ ರೂಪಾಯಿ ನೀರಾಗ ಹೋಮ ಮಾಡ್ದಂಗೆ ಆತಲ್ಲ ಅಂತ ಭಾಳ ಬೇಜಾರಾಗ್ಬಿಟ್ಟಿತ್ತು. ಕಡೆಗೆ ಏನು ಮಾಡಿದೆ ಮಾವ, ಅಲ್ಲಿ ಒಟ್ಟು ಹಂಗೆ ಸಂಕಟಲ್ಲೇನ ಸಿಗ್ತೈತೆ ಅನ್ನೋ ನಂಬಿಕೆ ಅಂತೂ ಇದ್ದಿದ್ದಿಲ್ಲ ನನಗೆ. ಹೋಗಿ ನೋಡ್ತೀನಿ ಟೇಷನ್ಯಾಗ, ನನಗೆ ಗೊತ್ತಿದ್ದಾರ ನಾನು ಮಿಲ್ಟ್ರಿದೊಳಗೆ ಟ್ರೈನಿಂಗ್ ತೊಗೊಂತಿದ್ನಲ್ಲ ಮಾವ, ಅದ್ರಾಗ ನನ್ನ ದೋಸ್ತ ಒಬ್ಬ ನರೇಶ್ ಅಂತಿದ್ದ, ಅವ್ರ ಅಣ್ಣನ ಇವ ಪೊಲೀಸ್. ಹಾಂ, ಒಂದೆರಡು ಸಲ ಅವ್ರ ಮನೆಗೆ ಹೋದಾಗ ಇವ್ರು ಭೇಟಿಯಾಗಿದ್ರು ನನಗೆ, ಭೇಟಿಯಾಗಿದ್ರು. ಆಮೇಲೆ ಏನದು ಚಲೋ ಮನುಷ್ಯ ಪಾಪ. ಅಲ್ಲೇ ನಮ್ಮ ಮಿಲ್ಟ್ರಿಗೆ ನಾವು ಹೋದಾಗ ಅವ ಬರುವ ಹೊತ್ನ್ಯಾಗ ಬೀಳ್ಕೊಡೋ ಹೊತ್ನ್ಯಾಗೂ ಬಂದಿದ್ರು ಇವ್ರು. ಅಯ್ಯೋ ಭಾರಿ ಒಳ್ಳೆ ಮನುಷ್ಯ, ಕರೆ ನಾನು ಸುಳ್ಳು ಅನ್ಬಾರ್ದು ಬಿಡು. ಆ ಮನುಷ್ಯನ ನೋಡಿ ನನಗೆ ಎಷ್ಟೋ ಧೈರ್ಯ ಬಂದ್ಬಿಡ್ತು ಒಂದು ಕ್ಷಣಕ್ಕೆ. ಹಿಂಗೆ ರೀ ಕಷ್ಟಪಟ್ಟು ರೊಕ್ಕ ತಂದಿದ್ದು ಹಿಂಗೆ ಹಿಂಗಾಗೈತೆ ನೋಡ್ರಿ ಅಣ್ಣಾರ ಅಂತ ಹೇಳಿದೆ. ಹೇಳಿಂದ ಅವ್ರೇನಂದ್ರು ಗೊತ್ತನ, ಕಡಿಗೆ ಇಲ್ಲ ತಡಿ ಒಂದು ನಿಮಿಷ CC ಕ್ಯಾಮ್ರಾದ ಫೋಟೋಸ್ ತೋರಿಸ್ರಿ ಅಂದ್ರು. ಇವ ಅಂಗಡಿ ಮಾಲಕಂದು ಫೋನ್ಯಾಗ ಇತ್ತಲ್ಲ, ಫೋನ್ಯಾಗ ತೆಗೆದು ತೋರಿಸಿದ. ಅವಾಗ ಅವ್ರಿಗೆ ಗೊತ್ತಾತು, ಯಾಕಂದ್ರೆ ಇಲ್ಲೇನ ಕೆಲವು ಕಳ್ಳರು ಇರ್ತಾರಂತೆ, ಏನೇ ಕಳ್ತನಾದ್ರೂ ಫಸ್ಟ್ ಹೋಗಿ ಹಿಡಿದ ಅವ್ರನ್ನೇ ಅಂತೆ. ಹಾಂ, ಆಮೇಲೆ ಇವ್ರು ಎಲ್ಲೆಲ್ಲಿ ಇರ್ತಾರೆ, ಯಾವ ಬಿಲ್ದಾಗ ಅಡ್ಕೊಂಡಿರ್ತಾರೆ ಎಲ್ಲ ಗೊತ್ತಿರ್ತದಂತ ಅವ್ರಿಗೆ ಪೊಲೀಸರಿಗೆ. ಹಾಂ, ಅವ್ರಂದ್ರು ತಡಿ ನೀ ಏನು ಚಿಂತೆ ಮಾಡಬೇಡ ಅಂಥೇಳಿ ಅದು CCTVಯಿಂದ CCTV, CCTVಯಿಂದ CCTVಗೆ ಎಲ್ಲೆಲ್ಲಿ ಹೋಗ್ಯಾನ ಏನು, ಯಾಕಡೆಯಿಂದ ಯಾಕಡೆ ಬಂದಾನ, ಯಾಕಡೆಯಿಂದ ಯಾಕಡೆ ಬಂದಾನ ಅಂತ ಒಂದೇ ಮಿನಿಟು ಯೋಚನೆ ಮಾಡಲಿಲ್ಲ. ಗಡಗಡ ಜೀಪ್ ತೊಗೊಂಡ್ ಬಂದೇ ಬಿಟ್ರು. ಬಂದು ನೋಡಿದ್ರೆ ನೋಡಿದ್ರೆ ಅಲ್ಲಿ ಕರ್ಸಿದ್ರು ಅವ್ನು ಫೋನ್ ಹಚ್ಚಿಸಿ. ಅವರು ಮ್ಯಾಗ ಇರ್ತಾನಲ್ಲ ಅವಂದು ಫೋನ್ ನಂಬರ್ ಇರ್ತದಂತೆ ಇವ್ರ ಕಡೆ. ಫೋನ್ ಹಚ್ಚಿಸಿ ಕರೆಸಿ ಏನು ರೊಕ್ಕ ಕದ್ದಿಯಲ್ಲ ಅಂತಂದೆ. ಕೇಳಿಂದಿಲ್ರಿ ಸಾಹೇಬ್ರ, ಅದು ನಮ್ಮ ಹುಡುಗ್ರಿ ಗೊತ್ತಾಗಿಲ್ಲ ಹಂಗೆ ಹಿಂಗೆ ಅನ್ನಕತ್ತಾವ, ಮರ್ಯಾದಿಂದ ದುಡ್ಡು ತಂದು ಕೊಡು, ನಂಗೆ ಬೇಕಾದವ್ರದ್ದು ಇದಾಗಿದ್ದು ಅಂತ ಹೇಳಿ ಸಾಹೇಬ್ರು ಕಡೆಗೆ ಒಟ್ಟದೆ CC ಕ್ಯಾಮ್ರಾದಿಂದ ಪತ್ತೆ ಹಚ್ಚಿ ತರಿಸಿ ರೊಕ್ಕ ನನ್ನ ಕೈ ಕೊಟ್ಟೇ ಬಿಟ್ರು ಕರೆನ. ಹೌದಾ? ಓ, ಈ ಕಳ್ಳರದೊಂದು ಗುಂಪು ಇರ್ತತೇನ, ಅದು ಗೊತ್ತಿರ್ತೈತೆ ಇವ್ರಿಗೆ. ಅದು ಕರೆ ಬಿಡು, ಯಾವಾಗಲೂ ಕದ್ ಕದ್ ಸಿಕ್ಕೊಂಡಿರ್ತಾರ ಮಾವ, ಸಿಕ್ಕೊಂಡಿರ್ತಾರಲ್ಲ, ಅದಕ್ಕೆ ಫಸ್ಟ್ ಎಲ್ಲೇ ಕಳ್ತನಾದ್ರೂ ಅವ್ರನ್ನ ಕರೆಸ್ತಿರ್ತಾರೆ. ಹೆಂಗ ಒಟ್ಟು ರೊಕ್ಕ ಸಿಕ್ತಲ್ಲಪ್ಪ, ಇನ್ನು ತಡ ಮಾಡೋದು ಬೇಡ, ಇನ್ನು ಈ ಊರಾಗ ಇರೋದೇ ಬೇಡ. ಏನು ಇವಾಗ ಹೊತ್ತು ಭಾಳ ಆಗೈತಿ, ಇವತ್ತು ಮಕ್ಕೊಂಡು ಹೇಳೋಣ, ನಾಳೆ ಬೆಳಗ್ಗೆ ಏನೇನು ಏನೇನು ತೊಗೊಂಡೇನೆ ಅಂದ್ರೆ ಎಲ್ಲ ರೊಕ್ಕ ಕೊಟ್ಟು ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡೋಣಪ್ಪ, ನನ್ನ ಕೈಲಿ ಇಲ್ಲಿ ಇರೋಕ್ಕಾಗೋಲ್ತು. ಥೋ, ನಮ್ಗೆ ನಮ್ಮ ಊರ ಬೇಷಪ್ಪ ಯಪ್ಪ. ಹ್ಞೂ ಮಾವ, ಮೊದ್ಲು ಇಲ್ಲಿಂದ ಹೋಗ್ಬಿಡಣ.
ಅಯ್ಯಪ್ಪ ದೇವರಾಜ, ನನಗಂತೂ ಹೊಟ್ಟೆ ಖಾರ ಕಲಿಸ್ದಂಗೆ ಆಗ್ಬಿಟ್ಟಿತ್ತಪ್ಪ. ಇವತ್ತೇನು ನಾನು ಮಕ್ಕೊಳ್ಳೋದಲ್ಲ ಎಲ್ಲಿ ಕಣ್, ನನಗೆ ಹೊಟ್ಟಾಗ ಅಷ್ಟು ಸಂಕಟ ಆಗ್ಬಿಟ್ಟಿತ್ತು ನೋಡಿ, ರೊಕ್ಕ ಕಷ್ಟಪಟ್ಟು ದುಡ್ದಿದ್ದಂತೇಳಿ. ಅಯ್ಯೋ, ನಾನೊಂದು ಒಳ್ಳೆ ಕೆಲಸ ಮಾಡ್ಬೇಕಂತಿದ್ದೆ, ಹಿಂಗಾತಲ್ಲ ಅಂತೇಳಿ ಭಾಳ ಬೇಜಾರಾಗಿತ್ತು.
ಹಾಂ ಹಾಂ, ಈಗ ಆತಲ್ಲ, ರೊಕ್ಕ ಸಿಕ್ತಲ್ಲ, ತುಂಬ ಹುಷಾರಾಗಿ ತೆಗೆದಿಟ್ಬಿಡಣ.
ಅಲ್ಲ, ಹುಷಾರಾಗಿ ತೆಗ್ದಿಡ್ರಿ ತೆಗ್ದಿಡ್ರಿ. ಹಾಂ ಅಕ್ಕ, ಹೊತ್ತು ಭಾಳ ಆಗೈತಿ, ರೊಕ್ಕ ತೆಗ್ದಿಟ್ಟು ಮುಕ್ಕೋರಕ್ಕ.
ಮತ್ತೆ ಏನು ನನ್ನ ಮೇಲೆ ಚೀರಾಡತ್ತಿದ್ರಿ? ನಾನೇ ಏನೋ ರೊಕ್ಕ ತಗೊಂಡು ಯಾರ್ದ ಕೈಯಾಗ ಕೊಟ್ಟು ಕಳ್ಸೇನ ನಂಗೆ.
ಆತ ಆತ, ಈಗ ಸಿಕ್ತಲ್ಲ ಬಿಡು, ಹೋಗ್ಲಿ ನಡಿ ಮಕ್ಕೋ ನಡಿ, ಹೊತ್ತಾಗೈತಿ. ನೀವು ಹೆಣ್ಮಕ್ಳೆಲ್ಲ ನೀವು ಮೂರು ಮಂದಿ ಮ್ಯಾಲ ಮಕ್ಕೋರಿ, ನಾವು ಗಂಡ್ಮಕ್ಳು ಕೆಳಗೆ ಮಕ್ಕೋತೀವಿ. ಒಂದೆರಡು ದಿಂಬು ಒಂದೆರಡು ಹೊಚ್ಗಳು ಇಟ್ಟಾರಕ್ಕ.
ಹ್ಞೂನಪ್ಪ. ಅಲ್ಲ ರೀ, ಡ್ರೈವಿಂಗ್ ಮಾಡ್ಬೇಕು ನೀವು, ಸುಸ್ತಾಕತಿ, ನಡ ಎದಕ್ಕೆ ಬರ್ತೈತಿ? ನೀವೇ ಮ್ಯಾಲ ಮಕ್ಕೋರಿ, ನೀವು ಗಂಡ್ಮಕ್ಳು, ಬೇಕಾದ್ರೆ ನಾವು ಹೆಣ್ಮಕ್ಳು ಕೆಳಗೆ ಮಕ್ಕೋತೀವಿ.
ಏ ಬೇಡ ಬೇಡ ಬೇಡ, ಅದೇನು ನಡಿತೈತಿ, ನಾ ಕೆಳಗಾದ್ರೂ ಮಕ್ಕೋತೀನಿ, ಏನು ತೊಂದರೆ ಇಲ್ಲ. ನೀವು ಇದು ಏನದ, ನೀವು ಹೆಣ್ಮಕ್ಳು ಮ್ಯಾಲ ಮಕ್ಕೋರಿ, ನಾವು ಇಲ್ಲಿ ಮಕ್ಕೋತೀವಿ. ಊಟಕ್ಕ ಏನು ಉಂಡೇ ಇಲ್ಲಲ್ಲಕ್ಕ? ಹೌದವ್ವ, ನಾನು ಬೆಳಗ್ಗೆಯಿಂದ ಇಷ್ಟೊತ್ತನ ಅಡ್ಯಾಡ್ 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 ನನ್ನ ಜೀವ ಬಾಯಿಗೆ ಬಂದೈತಿ. ರೊಕ್ಕ ಸಿಗಮಟ ನಂಗೂ ಹನಿ ನೀರು ಕುಡಿಯೋಕೆ ಸಮಾಧಾನ ಇದ್ದಿದ್ದಿಲ್ಲ.
ಇಲ್ಲಿ ಹೊರಗೆ ಒಂದೆರಡು ಹೋಟ್ಲು ತೆಗ್ದಾವು ಅಂಗಡಿ ಅದು, ಹೋಗೋಟು ಏನಾರ ಕಟ್ಟಿಸ್ಕೊಂಬರ್ಲೇನ?
ಹ್ಞೂನಪ್ಪ, ಏನಾರ ಒಂಚೂರು ತೊಗೊಂಬಂದ್ಬಿಡು, ಪಲಾವ್ ಗಿಲಾವ್ ಇಂಥವು ಏನಾರ. ಭಾಳ ಅಡಿಗೆದ ಹಮ್ಕೋಬೇಡ, ತಂದು ಬಡ ಬಡ ತಿಂದು ಮಕ್ಕಳನ್ನು.
ಅವು ಫುಟ್ಪಾತ್ ಹೋಟ್ಲು ಇದು ಚಿತ್ರಾನ್ನ ಏನೇನ ಮಾರ್ತಾ ಅದಾರಲ್ಲಿ, ತೊಗೊಂಬರೋಣ ಬಾ.
ದೇವರು ಸಿದ್ದಾಡಜ್ಜ ಸದ್ಗುರುನಾಥ ತಂದೆ ಕೈ ಬಿಡ್ಲಿಲ್ಲಪ್ಪ, ನಿನ್ನೆ ಬೇಡ್ಕೊಂಡಿದ್ದೆ, ಕೈ ಬಿಡ್ಲಿಲ್ಲ ಬಿಡು. ಬೇಜವಾಬ್ದಾರಿ ಅನ್ನೋದು ಮನುಷ್ಯಾಗ ಎಷ್ಟು ಕೆಟ್ಟದ್ದಂತೇಳಿ ಈಗ ಅರ್ಥ ಆತನ?
ಆತ್ ಬಿಡ ಮರ, ನಂದ ತಪ್ಪಾಗೈತಾತ. ಯಾವಾಗಾರ ಹಿಂಗಾಗಿತ್ತನ ಹೇಳಿ ನೀನ ನೋಡೋಣ.
ಯಾವಾಗೂ ನಿಮ್ ಕೈಯಾಗ ಇಷ್ಟು ರೊಕ್ಕ ಕೊಟ್ಟಿದ್ದಿಲ್ಲ, ಇವಾಗ ಯಾರು ಹಿಂಗಾಗಿತ್ತನ ಅನ್ನಕ ಕೊಟ್ಟ ದಿನ ಹಿಂಗ್ ಮಾಡಿರಲ್ಲ. ಅತ್ತಿ ಕೊಡತ್ತಿ, ಇದನ್ನು ಹುಷಾರಾಗತ್ತ ತೆಗೆದಿಡ್ತೇನೆ, ಇಟ್ಟು ಮಕ್ಕೋತೇನೆ. ಹೋಗವ, ತೆಗೆದಿಟ್ಟು ಮಕ್ಕೋ ಹೋಗು. ಚಿಕ್ಕಮ್ಮರ, ನೀವು ಅತ್ತಾಗ ಸರ್ದು ಮಕ್ಕೋರೆ, ನಾ ಇಲ್ಲಿ ತುದಿಗೆ ಮಕ್ಕೋತೀನಿ. ಹ್ಞೂನವ, ಸರಿ. ಬೆಳಗ್ಗೆ ಅದು ಯಾವ್ದು ಚೂಡಿದಾರ್ ನೋಡಿ ನಂದೆಲ್ಲ ಅವನು ತಗೊಳ್ಳೋಣಂತ, ತಗೊಂಡ ಹೋಗೋಣ. ಮತ್ತೆ ನೀ ಯಾಕೆ ಬೇಜಾರ್ನಾಗಿರ್ತಿ? ಸ್ವಲ್ಪ ರೇಟ್ ಆದ್ರೂ ಕೊಡಿಸ್ವಲ್ರಿ ಇವರು. ಅವನ ಹಂಗ ತಗೋ, ಅವ್ನ್ದೇನು ಕೇಳ್ತಿ ನಾ ಕೊಡಿಸ್ತೇನೆ ಬಾ. ಹ್ಞೂ.